ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಹುಯಿಲಗೋಳ ನಾರಾಯಣರಾಯರು ಕನ್ನಡದ ಪ್ರಸಿದ್ಧ ನಾಟಕಕಾರರು, ಕವಿಗಳು ಮತ್ತು ಸ್ವಾತಂತ್ರ್ಯ ಹೋರಾಟಗಾರರು. ಅವರು ಕರ್ನಾಟಕ ರಾಜ್ಯದ ಮೊದಲ ರಾಜ್ಯಗೀತೆಯಾದ "ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು" ಎಂಬ ಹಾಡನ್ನು ರಚಿಸಿದವರು. ಎರಡು ಸಾವಿರದ ಇಪ್ಪತ್ಮೂರಕ್ಕೆ ಈ ಗೀತೆಗೆ ನೂರು ವರ್ಷಗಳ ಸಂಭ್ರಮ. ಇವರ ಜೀವನ: ಜನನ ಅಕ್ಟೋಬರ್ ನಾಲ್ಕು ಸಾವಿರದ ಎಂಟುನೂರ ಎಂಬತ್ನಾಲ್ಕು, ನಿಧನ ಜುಲೈ ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೊಂದು. ಜನ್ಮಸ್ಥಳ ಗದಗ, ಕರ್ನಾಟಕ. ಸ್ವಾತಂತ್ರ್ಯ ಹೋರಾಟ: ಹುಯಿಲಗೋಳ ನಾರಾಯಣರಾಯರು ಸ್ವಾತಂತ್ರ್ಯ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದರು. ಮನ್ನಣೆಗಳು: ಕರ್ನಾಟಕ ಸರ್ಕಾರವು ಹುಯಿಲಗೋಳ ನಾರಾಯಣರಾಯರ ಸಾಹಿತ್ಯ ಕೊಡುಗೆಗಳನ್ನು ಗುರುತಿಸಿ ಅವರಿಗೆ ಹಲವಾರು ಪ್ರಶಸ್ತಿಗಳನ್ನು ನೀಡಿದೆ. ಹುಯಿಲಗೋಳ ನಾರಾಯಣರಾಯರು ಕನ್ನಡ ಸಾಹಿತ್ಯ ಮತ್ತು ಸಂಸ್ಕೃತಿಗೆ ಅಪಾರ ಕೊಡುಗೆ ನೀಡಿದ್ದಾರೆ. ಅವರ ಕೃತಿಗಳು ಇಂದಿಗೂ ಕೂಡ ಓದುಗರನ್ನು ಆಕರ್ಷಿಸುತ್ತಿವೆ. ಇವರನ್ನು ಕನ್ನಡ ಸಾಹಿತ್ಯದ ರತ್ನ. ಕನ್ನಡ ಸಾಹಿತ್ಯದಲ್ಲಿ ಅಜರಾಮರ ಸ್ಥಾನ ಪಡೆದಿರುವ ಹುಯಿಲಗೋಳ ನಾರಾಯಣರಾಯರು ಕೇವಲ ನಾಟಕಕಾರರಷ್ಟೇ ಅಲ್ಲ, ಕವಿಗಳು, ಸ್ವಾತಂತ್ರ್ಯ ಹೋರಾಟಗಾರರು ಹಾಗೂ ಸಮಾಜ ಸುಧಾರಕರೂ ಆಗಿದ್ದರು. ಅವರ ಕೃತಿಗಳು ಕನ್ನಡ ಸಾಹಿತ್ಯಕ್ಕೆ ಮಾತ್ರವಲ್ಲದೆ, ಕನ್ನಡ ನಾಡಿನ ಜನಮಾನಸಕ್ಕೂ ಅಪಾರ ಕೊಡುಗೆ ನೀಡಿವೆ. ನಾಟಕಗಳು: ನಾರಾಯಣರಾಯರು ಅನೇಕ ಪ್ರಸಿದ್ಧ ನಾಟಕಗಳನ್ನು ರಚಿಸಿದ್ದಾರೆ. ಅವುಗಳಲ್ಲಿ ಕೆಲವು: ಮಲ್ಲಿಕಾರ್ಜುನ ಕರ್ಣ. ಈ ನಾಟಕ ಮಹಾಭಾರತದ ಕರ್ಣನ ಕಥೆಯನ್ನು ಆಧರಿಸಿದೆ. ಕರ್ಣನ ಪಾತ್ರವನ್ನು ವಿಭಿನ್ನ ದೃಷ್ಟಿಕೋನದಿಂದ ಬಿಂಬಿಸುವ ಈ ನಾಟಕ ಓದುಗರನ್ನು ಆಕರ್ಷಿಸುತ್ತದೆ. ಶ್ರೀರಾಮ ಪಟ್ಟಾಭಿಷೇಕ. ರಾಮಾಯಣದ ಒಂದು ಪ್ರಮುಖ ಘಟನೆಯಾದ ಶ್ರೀರಾಮನ ಪಟ್ಟಾಭಿಷೇಕವನ್ನು ಆಧರಿಸಿದ ಈ ನಾಟಕವು ರಾಮನ ಪಾತ್ರವನ್ನು ಹೊಸ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗುತ್ತದೆ. ಭಕ್ತಕುಮಾರ. ಭಕ್ತಿ ಭಾವವನ್ನು ಮುಖ್ಯವಾಗಿ ಒಳಗೊಂಡ ಈ ನಾಟಕವು ಭಕ್ತಕುಮಾರನ ಕಥೆಯನ್ನು ಆಧರಿಸಿದೆ. ಶಕುಂತಲೆ. ಕಾಳಿದಾಸನ ಶಾಕುಂತಲೆಯನ್ನು ಆಧರಿಸಿದ ಈ ನಾಟಕವು ಶಕುಂತಲೆಯ ಪಾತ್ರದ ಸಂಕೀರ್ಣತೆಯನ್ನು ಅನಾವರಣಗೊಳಿಸುತ್ತದೆ. ಮೈಸೂರು ಮಲ್ಲಿಕಾರ್ಜುನ. ಮೈಸೂರು ವಂಶದ ಇತಿಹಾಸವನ್ನು ಆಧರಿಸಿದ ಈ ನಾಟಕವು ಮೈಸೂರು ಮಹಾರಾಜರ ವೈಭವವನ್ನು ಚಿತ್ರಿಸುತ್ತದೆ. ಕವನಗಳು. ನಾರಾಯಣರಾಯರು ಕವಿಗಳಾಗಿಯೂ ಹೆಸರುವಾಸಿಯಾಗಿದ್ದರು. ಅವರ ಕವನಗಳು ದೇಶಭಕ್ತಿ, ಸಾಮಾಜಿಕ ಸಮಸ್ಯೆಗಳು ಮತ್ತು ಮಾನವೀಯ ಮೌಲ್ಯಗಳನ್ನು ಪ್ರತಿಬಿಂಬಿಸುತ್ತವೆ. ರಾಜ್ಯಗೀತೆ. ಕರ್ನಾಟಕ ರಾಜ್ಯದ ಮೊದಲ ರಾಜ್ಯಗೀತೆಯಾದ "ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು" ಎಂಬ ಅಮರ ಗೀತೆಯನ್ನು ರಚಿಸಿದ ಕೀರ್ತಿ ನಾರಾಯಣರಾಯರಿಗೆ ಸಲ್ಲುತ್ತದೆ. ಈ ಗೀತೆಯು ಕನ್ನಡ ನಾಡಿನ ಪ್ರತಿಯೊಬ್ಬರ ಹೃದಯದಲ್ಲೂ ಅಚ್ಚಳಿಯದಂತೆ ನೆಲೆಸಿದೆ. ಸ್ವಾತಂತ್ರ್ಯ ಹೋರಾಟ. ನಾರಾಯಣರಾಯರು ಸ್ವಾತಂತ್ರ್ಯ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದರು. ಅವರ ಕೃತಿಗಳು ಸ್ವಾತಂತ್ರ್ಯ ಹೋರಾಟದ ಭಾವನೆಗಳನ್ನು ಪ್ರತಿಬಿಂಬಿಸುತ್ತವೆ. ಸಾಮಾಜಿಕ ಸುಧಾರಣೆ. ನಾರಾಯಣರಾಯರು ಸಮಾಜ ಸುಧಾರಕರಾಗಿಯೂ ಕೆಲಸ ಮಾಡಿದ್ದರು. ಅವರ ಕೃತಿಗಳು ಸಮಾಜದಲ್ಲಿನ ಕೆಲವು ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸುತ್ತವೆ. ಹುಯಿಲಗೋಳ ನಾರಾಯಣರಾಯರು ಕನ್ನಡ ಸಾಹಿತ್ಯಕ್ಕೆ ನೀಡಿದ ಕೊಡುಗೆ ಅನನ್ಯವಾದದ್ದು. ಅವರ ಕೃತಿಗಳು ಇಂದಿಗೂ ಪ್ರಸ್ತುತವಾಗಿವೆ. ಇವಿಷ್ಟು ಹುಯಿಲಗೋಳ ನಾರಾಯಣರಾಯರು ಕುರಿತ ಕಿರು ಪರಿಚಯ.